ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಈ ಒಂದೇ ಒಂದು ಬೆಳ್ಳುಳ್ಳಿ ನಿಮ್ಮಿಂದ ದೂರ ಆದವರನ್ನು ನಿಮ್ಮತ್ರ ಶಾಶ್ವತವಾಗಿ ಇರುವಂತೆ ಮಾಡುತ್ತೆ ವೀಕ್ಷಕರೇ. ವಶೀಕರಣ ವೀಕ್ಷಕರೇ, ಒಂದೇ ಒಂದು ಬೆಳ್ಳುಳ್ಳಿ, ಹೌದಾ, ಬೆಳ್ಳುಳ್ಳಿ ಮತ್ತು ಸುಣ್ಣ ಅಂದರೆ ವೀಕ್ಷಕರೇ, ಸುಣ್ಣ ಅಂದರೆ ವೀಕ್ಷಕರೇ ಗೋಡೆಗೆ ಹಾಕೋ ಸುಣ್ಣ ಅಲ್ಲ ವೀಕ್ಷಕರೇ, ಹೌದಾ, ಅಂದರೆ ಎಲೆ ಅಡಿಕೆ ಜೊತೆ ತಿನ್ನೋ ಸುಣ್ಣ, ಹಾಗೆ ಮತ್ತು ಕುಂಕುಮ ಮತ್ತು ಒಂದು ಎಕ್ಕದ ಎಲೆ, ಹೌದಾ, ಒಂದು ಅಥವಾ ಎರಡು ತಗೊಳ್ಳಿ, ಹೌದಾ, ಎಕ್ಕದ ಎಲೆ ಮತ್ತು ಬೆಳ್ಳುಳ್ಳಿ, ಸುಣ್ಣ, ಕುಂಕುಮದಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷರ 3 ದಿವಸದಲ್ಲಿ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಹೇಗಪ್ಪ ಅಂದರೆ ವೀಕ್ಷಕರೇ, ನಾನು ತಿಳಿಸ್ತಾ ಹೋಗ್ತೀನಿ, ವೀಕ್ಷಕರೇ ನೋಡ್ತಾ ಹೋಗಿ, ಹೌದಾ ವೀಕ್ಷಕರೇ. ಆ ಬೆಳ್ಳುಳ್ಳಿ ಮೇಲೆ ಆ ಕುಂಕುಮ ಮತ್ತು ಸುಣ್ಣವನ್ನು ಮಿಕ್ಸ್ ಮಾಡಬೇಕು ಬೆಳ್ಳುಳ್ಳಿಯಿಂದ, ಹೌದಾ. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ, ಹೌದಾ. ಮಿಕ್ಸ್ ಮಾಡಿಬಿಟ್ಟು ವೀಕ್ಷಕರೇ, ಆ ಒಂದು ಎಲೆ ಹಿಂದ್ಗಡೆ, ಹೌದಾ, ಎಲೆ ಮುಂದಲ್ಲಿ ವೀಕ್ಷಕರೇ, ಕುಂಕುಮ ಮತ್ತು ಸುಣ್ಣ ಹಾಕಿರುವಂಥ ಜಾಗದಲ್ಲಿ ಅಲ್ಲ ವೀಕ್ಷಕರೇ, ಅದರ ಹಿಂದ್ಗಡೆ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ಹೆಸರು 3 ಬಾರಿ ಬರೀಬೇಕು ವೀಕ್ಷಕರೇ. ಅದರ ಹಿಂದ್ಗಡೆ ಬರೆದುಬಿಟ್ಟು ವೀಕ್ಷಕರೇ, ಆ ಸುಣ್ಣದ ಮೇಲೆ, ಹೌದಾ, ಬೆಳ್ಳುಳ್ಳಿ ಇಡಬೇಕು ವೀಕ್ಷಕರೇ, ಹೌದಾ. ಇಟ್ಟುಬಿಟ್ಟು ವೀಕ್ಷಕರೇ, ಆ ಬಲಗೈಯಲ್ಲಿ ಇಟ್ಕೋಬೇಕು ಆ ಒಂದು ಎಲೆ, ಹೌದಾ. ಇಟ್ಕೊಂಡ್ಬಿಟ್ಟು ನೀವು ಅದನ್ನು 108 ಬಾರಿ ಒಂದು ಮಂತ್ರ ಪಠಿಸಿದರೆ ಸಾಕು ವೀಕ್ಷಕರೇ, ಅವರು ಕೇವಲ 3 ದಿವಸದಲ್ಲಿ ನಿಮಗೆ ವಶೀಕರಣ ಆಗ್ತದೆ. ಆ ಮಂತ್ರ ಯಾವುದಂದ್ರೆ ವೀಕ್ಷಕರೇ, ಓಂ ಸರ್ವ ಅಷ್ಟಗಂಧ ವಶೀಕರಣಂ, ಓಂ ಸರ್ವ ಮಹಾಸಿದ್ಧಿ ವಶೀಕರಣಂ, ಓಂ ಸರ್ವ ಧರ್ಮಸ್ಥಳಯೇ ಪಟ್ ಸ್ವಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ ಕೆಲವೇ 3 ದಿವಸದಲ್ಲಿ ವಶೀಕರಣ ಮಾಡಿಕೊಳ್ಳಿ ವೀಕ್ಷಕರೇ. ಇದು ಕೆಲಸ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ರಾತ್ರಿ ಹೊತ್ತು ಮಾಡಿ ವೀಕ್ಷಕರೇ, 12 ಗಂಟೆಗೆ. ಯಾವ ವಾರ ಅಂದರೆ ರವಿವಾರ ಮಾಡಿ, ಭಾನುವಾರ ತುಂಬ ಒಳ್ಳೇದು ನಿಮಗೆ, ಹೌದಾ ವೀಕ್ಷಕರೇ. ಅಷ್ಟು ಮೀರಿ ಗುರುಜಿ ನಮ್ಮ ಕೈಯಲ್ಲಿ ಇದೊಂದು ತಂತ್ರ ಮಾಡೋಕ್ಕಾಗಲ್ಲ ಗುರುಜಿ ಅಂದರೆ ವೀಕ್ಷಕರೇ, ಕೆಳಗಡೆ ಕೊಟ್ಟಿರೋಂಥ ನಂಬರನ್ನು ಕಾಲ್ ಮಾಡಿ ವೀಕ್ಷಕರೇ, ಹೌದಾ. ಅವರ ಹೆಸರು ಕೂಡ ಹೇಳ್ತೀನಿ ನೋಡಿ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ. ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ. ಇದೊಂದೇ ಸಮಸ್ಯೆ ಅಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ ಆಗಿರ್ಬೋದು, ಆರೋಗ್ಯದಲ್ಲಿ ತೊಂದರೆ ಆಗಿರ್ಬೋದು, ಹೌದಾ, ಪ್ರೀತಿಯಲ್ಲಿ ದಾಂಪತ್ಯದಲ್ಲಿ, ಹೌದಾ, ಪ್ರೀತಿಯಿಂದ ಮೋಸವಾಗಿರ್ಬೋದು, ಹೌದಾ, ಮತ್ತು ವ್ಯಾಪಾರ ಅಭಿವೃದ್ಧಿ, ಕೋರ್ಟ್ ಕೇಸ್, ಸಾಲಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನೀವು ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.